ಹಾಯ್ ಮಾತೆರೆಗ್ಲ, ಎಂಚ ಉಲ್ಲಾರು? ಇನಿ ಪೊಸಮಾರ್ದ ಹಳೆ ವಿದ್ಯಾರ್ಥಿ ಸಂಘದ ವಾರ್ಷಿಕೋತ್ಸವ. ಬಯ್ಯಾಡು ಮಾತಾ ಕಲಾಭಿಮಾನಿರೆಗ್ ವನಸ್ತ ಆಯೋಜನೆ ಮಲ್ತಿತ್ತೆರು.
ಕತ್ತಲನ್ನು ದೂಡಿನಿಂದ ಚಂದಮಾಮ.
ಫಸ್ಟ್ ಡ್ಯಾನ್ಸ್ ಪ್ರೋಗ್ರಾಮ್ ಇತ್ತಂಡು. ಕೆಲವು ಡ್ಯಾನ್ಸ್ ಪ್ರೋಗ್ರಾಮ್ ಆಯಿ ಬೊಕ್ಕ ಸಭಾ ಕಾರ್ಯಕ್ರಮ ಸ್ಟಾರ್ಟ್ ಮಲ್ತೇರು.
ಆಶೀರ್ವಚನ ನೀಡಕ್ಕಾಗಿ ಎಲೆಕ್ಟ್ರಿಕಲ್ಸ್ ಬೆಳ್ಮನ್, ಶ್ರೀ ವಸಂತ ಮೈಲಿ ನಂದಳಿಕೆ, ನಿವೃತ್ತ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ, ವಿಎಸ್ಎಸ್ ಬ್ಯಾಂಕ್ ಬೆಳ್ಮನ್, ಶ್ರೀ ಜಗನ್ನಾಥ್ ಮೂಲ್ಯ ಬೈಲುಮನೆ, ಉಪಾಧ್ಯಕ್ಷರು, ಉಪನಿಧಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಬೆಳ್ಮನ್.
ಶಿಕ್ಷಣ ಕ್ಷೇತ್ರಡು, ಉದ್ಯಮ ಕ್ಷೇತ್ರಡು, ವೈದ್ಯಕೀಯ ಕ್ಷೇತ್ರಡು ಸಾಧನೆ ಮಲ್ತಿನೆಗು ಸನ್ಮಾನ ಮಲ್ತೇರು.
ಬಹಳ ನಮ್ಮ ಹಳೆ ವಿದ್ಯಾರ್ಥಿ ಸಂಘಕ್ಕೆ ಬಹಳ ಹೆಮ್ಮೆ ಹಾಗೂ ನಮ್ಮ ಭಾಗ್ಯ ಎಂದು. ದಿನಗಟ್ಟಲೆ ಯಾವುದೇ ಆಹಾರವಿಲ್ಲದೆ ತಮ್ಮನ್ನು ಆ ಒಂದು ಪುಣ್ಯ ಕೈಂಕರ್ಯದಲ್ಲಿ ತೊಡಗಿಸಿಕೊಂಡು ಬೆಳ್ಮಣ್ಣು ವ್ಯವಸಾಯ ಸೇವಾ ಸಹಕಾರದ ಸಂಘದ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದು ಸಕ್ರಿಯ ಸದಸ್ಯರಾಗಿದ್ದಾರೆ ಎಂದು
ಸಭಾ ಕಾರ್ಯಕ್ರಮ ಆಯಿ ಬೊಕ್ಕ ಡ್ಯಾನ್ಸ್ ಪ್ರೋಗ್ರಾಮ್ ಮುಂದುವರೆಂಡು. ಎನ್ನಲ ಡ್ಯಾನ್ಸ್ ಇತ್ತುಂಡು, ಯಾನ್ ಕಾತೋಂದಿತ್ತೆ. ಇಂಚಿಡು ಚಳಿ, ಅಂಚಿಡು ನಿದ್ರೆ ಬರೊಂದಿತ್ತುಂಡು.
सर्वशक्तिमान है। नसों में आज फूलती रगों में आज आग की लपट का तुम बघार दो। आरंभ है प्रचंड, आरंभ है प्रचंड।
ವಾರ್ಷಿಕ ಸಮಾರಂಭದ ವಿವಿಧ ಸಮಾಜಮುಖಿ ಕೆಲಸಗಳಿಗೆ ವಿನಿಯೋಗವಾಗುವಂತೆ ಈ ಲಕಡಿ ಕಾರ್ಯಕ್ರಮವನ್ನು ನಾವು ಆಚರಿಸಿದ್ದೇವೆ. ಲಕಡಿ ಪ್ರಥಮ ಬಹುಮಾನ.
ಹಳೆ ವಿದ್ಯಾರ್ಥಿ ಸಂಘದ ಸದಸ್ಯರು ದಾಯೆಗಿಂಚ ಮಲ್ತ ಪನ್ಪಿನ ನಾಟಕನು ಗೊಬ್ಬು ತೋಜಾಯೆರು.
ಯಾರಿರಬಹುದು? ನೋಡಿದಾಗ ಯಾರು ಇಲ್ಲ.
ನಾಟಕ ಬಾರಿ ಲಾಯ್ಕಿತ್ತುಂಡು. ನಾಟಕ ಮುಗಿಯಿನಗ 3 ಗಂಟೆ. ನಿಕಲೆಗ್ ಹಳೆ ವಿದ್ಯಾರ್ಥಿ ಸಂಘದ 32ನೇ ವಾರ್ಷಿಕೋತ್ಸವ ಇಷ್ಟ ಆಗಿತ್ತುಂಡ ಈ ವಿಡಿಯೋಗೆ ಲೈಕ್ ಮಲ್ಪುಲೆ, ಚಾನಲ್ ಸಬ್ಸ್ಕ್ರೈಬ್ ಮಲ್ಪುಲೆ. ಬಾಯ್.